ನೋಡಿ, ಇಲ್ಲಿ ಬರ್ತದೆ, ಸಬ್ ರಿಜಿಸ್ಟರ್ ಬರೆಯಿಲ್ಲ.
ನಿಮ್ಮ ಹೆಸರೇನು? ಗೋಪಿ ಅಂತಾನೆ ನಂಗೆ ಹೆಂಗ್ ಗೊತ್ತಾಗ್ತದೆ? ನಿಮ್ ಏನಾದ್ರು ಆಯ್ತಾ? ನಿಮ್ ಮೇಲೆ ಏನಾದ್ರು ಆಯ್ತಾ? ಇಲ್ಲ. ದಯವಿಟ್ಟು ಇವೆಲ್ಲ ಬೇಡ ಸರ್. ನೋಡಿ, ನೀವು ಅಧಿಕಾರಿಗಳ ಹತ್ರ ಗೊತ್ತಾಗ ನೋಡಿ, ರೆಕಾರ್ಡ್ ರೂಮ್ ಇವೆಲ್ಲ ಜಾಸ್ತಿ ಇರೋದು. ನೀವು ಇದು ನೋಡ್ಬೇಕು, ನಾನು ಪರಿಶೀಲನೆ ಮಾಡ್ಬೇಕಲ್ಲ, ಬಿಡ್ರಿ
ಏನಾದ್ರೂ ಒಂದು ಡಾಕ್ಯುಮೆಂಟ್ ಮಿಸ್ ಆಯ್ತಂದ್ರೆ ಯಾರು ಜವಾಬ್ದಾರಿ ಇಲ್ಲಿ? ರೆಸ್ಪಾನ್ಸಿಬಿಲಿಟಿ ಯಾರು?
ಅವರು ಸರ್, ನೀವು
ನೀವು ಸರ್.
ಪಬ್ಲಿಕ್ ನೀವು?
ಮತ್ತೆ
ಪಬ್ಲಿಕ್ ಅಲ್ಲ, ನೀವು ಪಬ್ಲಿಕ್ ತರ ಇದ್ದೀರಾ. ಏನ್ ನಿಮ್ ಹೆಸರು?
ಪಬ್ಲಿಕ್ ಹೆಸರು ಅರ್ಜಿ ಲೋಕೇಶ್ ಅಂತ ಹೇಳಿ.
ಏನ್ ನಿಮ್ ಹೆಸರು? ಏನ್ ನಿಮ್ಮ ಡೆಸಿಗ್ನೇಷನ್ ಇಲ್ಲಿ?
ನಾನು ಸ್ವಯಂ ಪರಿಶೀಲನೆ, ನಂದು ಅರ್ಜಿ ನಾನು ಹುಡ್ಕೊಂತ ಇದ್ದೀನಿ.
ನೀವು ಪಬ್ಲಿಕ್ ನೀವು?
ಪಬ್ಲಿಕ್. ನನ್ನ ಅರ್ಜಿ ವರ್ಕರ್ ಅಲ್ಲ.
ನೀವು ವರ್ಕರ್ ಅಲ್ಲ, ನೀವು ಸ್ವಯಂ ಅರ್ಜಿ ಹಾಕಿದ್ದೀರಾ.
ನಮ್ಮ ಅರ್ಜಿ ನಾವು ಹುಡ್ಕೊಂಬೋದು.
ಮತ್ತೆ ನಿಮ್ ಜೊತೆ ಒಬ್ರು ಇರ್ಬೇಕಲ್ಲ, ಯಾರು ಪರ್ಮಿಷನ್?
ಅಲ್ಲಿ ಇವಾಗ ಇದ್ರಲ್ಲ ಸಾಹೇಬ್ರು, ಅಲ್ಲಿ ಅವರೇ ಕೊಟ್ಟಾರಲ್ಲ ಪರ್ಮಿಷನ್.
ಅವ್ರು ಯಾರು ಪರ್ಮಿಷನ್ ಕೊಡಕ್ಕೆ? ನಿಮ್ಮ ID card ಹಾಕಿರೋ ಯಾರು ಪರ್ಮಿಷನ್ ಕೊಡ್ಬೇಕಲ್ಲ ನಿಮ್ಕ?
ಅಣ್ಣ, ಹೌದಣ್ಣ, FD sir.
ಇವ್ರನ್ ಕರೀರಿ.
ಅವ್ರು ಇಲ್ಲಿ ಅಲ್ಲ, ನಿಮ್ಮ ಜೊತೆ ಇಲ್ಲಿ ಎಂಪ್ಲಾಯ್ ಯಾರು ಅಣ್ಣ ಇರ್ಲಿ, ಅಣ್ಣ ಅಣ್ಣ ಇರ್ಲಿ ಅಂತಂದ್ರೆ ಈಗ ನಾವು ಹುಡ್ಕೋಬೋದ ಮತ್ತೆ?
ಏ ಉಪನೋಂದಣಿ ಅಣ್ಣ, ಅಣ್ಣ ಅದು ಅವರು ರಿಜಿಸ್ಟರ್ ಕರಿ ಅಣ್ಣ. ಅಣ್ಣ ರಿಜಿಸ್ಟರ್ ಕರಿ ಅಣ್ಣ. ಏ ರಿಜಿಸ್ಟರ್ ಕರೀರಿ, ಯಾರವ್ರ ಅಲ್ಲಿ? ಅಣ್ಣ ರಿಜಿಸ್ಟರ್ ಕರಿ ಅಣ್ಣ,
ವೆಂಕಟೇಶ್ ಅಣ್ಣ ಕರೀರಣ್ಣ, ಸರ್.
ರಿಜಿಸ್ಟರ್ ಕರಿ ಅಣ್ಣ. ಬರೋಣ ಬರ್ರಿ, ರಿಜಿಸ್ಟರ್ ಬರಿ ಸರ್. ಒಂದ್ ನಿಮಿಷ.
ಸಾರ್ವಜನಿಕರು ಬಂದು ಫೈಲ್ ಇಟ್ಕೊಂಡು ಅಲ್ಲಿ ಅವ್ರ ಪಾಡಿಗೆ ಡಾಕ್ಯುಮೆಂಟ್ ತಗೊಂಡು ಹೋಗ್ಬೋದು. ಹಂಗಾದ್ರೆ ಅವ್ರು ನಮ್ಮ ಪಾಡಿಗೆ ನಾವು ಬರ್ಬೋದು, ಡಾಕ್ಯುಮೆಂಟ್ ನಾವು ತಗೊಂಡು ಹೋಗ್ಬೋದು.
ಆ ಇಸಿಗಳು ಬರ್ಕೊಂಡು ಇರ್ಬೇಕಣ್ಣ.
ಅವ್ರದೇ ತಗೊಂತಾರೆ, ಬೇರೆಯವ್ರು ತಗೊಂಡ್ ಹೋಗ್ತಾರ.
ಯಾರು ಗೊತ್ತಾಗ್ತದೆ?
ಅವ್ರು ಬೇಕಾದವ್ರು ಬೇಕಾದವ್ರು ತಗೊಂಡ್ ಹೋಗ್ಬೋದು ಅಷ್ಟೇ.
ನೋಡಿ, ಇವ್ರು ಯಾರು ಅಧಿಕಾರಿಗಳಂತ ಗೊತ್ತಾಗಲ್ಲ, ಪಾಪ ಎಲ್ಲ ಸಾರ್ವಜನಿಕರು ಬರ್ತಾ ಇರ್ತಾರೆ.
ಆಯ್ತು.
ಸರ್ ಒಂದ್ ನಿಮಿಷ ದಯವಿಟ್ಟು ಅಲ್ಲಿ EC ಬನ್ನಿ. ಯಾರು ಅಂತಾನೆ ಗೊತ್ತಿಲ್ಲ, ಸಾರ್ವಜನಿಕರೆಲ್ಲ EC ಬರ್ಕೊಂಡು ಹೋಗ್ತಾರೆ. ಅಲ್ಲಿ ಅಧಿಕಾರಿ ಇರ್ಬೇಕಲ್ಲ, ಅಧಿಕಾರಿ ಯಾರು ಇರ್ಬೇಕು? ಯಾರು ಇಲ್ಲ,
FD ಅವರು.
ಯಾರಾದ್ರೂ ಒಬ್ರು ಇರ್ಬೇಕಲ್ಲ ಸರ್ ಅಲ್ಲಿ.
ಯಾರು ಇಲ್ಲ ಸರ್. ಬನ್ನಿ ನೋಡಿ ಬನ್ನಿ, ಯಾರು ಇಲ್ಲ ಅಲ್ಲಿ ಅಧಿಕಾರಿಗಳು ಬಂದ್ಬಿಟ್ಟು ಹೋಗ್ತಾ ಇದ್ದಾರೆ ಅವ್ರು.
ಅವ್ರ ಪಾಡಿಗೆ ಅವ್ರ ಫೈಲ್ ಎತ್ಕೊಂಡಿದ್ದಾರೆ, ಅವ್ರ ಪಾಡಿಗೆ ಹುಡ್ಕೊಂಡು ಅವ್ರ ಪಾಡಿಗೆ ಇದ್ದಾರೆ ಅಲ್ಲಿ.
ಇವಾಗ ನಾವು ಬರ್ಬೋದು, ಯಾರು ಬೇಕಾದ್ರೆ ಎತ್ಕೊಂಡು ಹೋದ್ರೆ ಯಾರು ಕೇಳಲ್ಲ ಸರ್. ಅಲ್ಲಿ ಎತ್ಕೊಂಡು ಹೋದ್ರೆ ಯಾರು ಕೇಳಲ್ಲ.
ಅಲ್ಲಿ ಯಾರು ಇಲ್ಲ ಅಲ್ಲಿ.
ದಯವಿಟ್ಟು ಬನ್ನಿ, ನೀವು ಒಂದ್ಸರಿ ಬನ್ನಿ, ಪರಿಶೀಲನೆ ಮಾಡಿ ಬನ್ನಿ. ಬರ್ಬೇಕು ಸರ್, ಬನ್ನಿ. ಅಲ್ಲಿ ಯಾರೋ ಹುಚ್ಚು ಯಾರು ಬೇಕು ಎತ್ಕೊಂಡು ಹೋಗ್ಬೋದಲ್ಲ,
ಬನ್ನಿ ಸರ್, ಒಂದು 5 ನಿಮಿಷ ವಿಸಿಟ್ ಮಾಡಿ ನೋಡಿ. ಅಲ್ಲಿ ಒಬ್ಬರೇ ಒಬ್ರು ಇದ್ದಾರೆ ಒಳಗಡೆ, ಯಾರು ಅಧಿಕಾರಿ ಯಾರು ಇಲ್ಲ ಅಲ್ಲಿ.
ಅವ್ರು ಯಾರು ಅಧಿಕಾರಿಗಳು ಹಾಕಿಲ್ಲ.
ಅವ್ರು ಸ್ವಯಂ ಪ್ರೇರಿತ ನಾವು ಹುಡ್ಕೊಂತೀವಿ ಅಂತ ಹೇಳ್ತಿದ್ದಾರೆ.
ಹಾ
ನಾನು ಪಬ್ಲಿಕ್, ನಾನು ಬರಿತಾ ಇದ್ದೀನಿ.
ಸರ್, ಒಂದ್ ನಿಮಿಷ ಬೇಡ, ಅವ್ರು ಹೊರಟಾದ್ರೆ ಸರ್ ನೀವು
ಇವಾಗ ಹಳೇದು ಸರ್ವೆ ನಂಬರ್ ಇರುತ್ತೆ, ಅವ್ರು 50 ವರ್ಷ
ಸರ್ ನಿಮ್ಗೆ ನೀವು ಅಲ್ಲಿ ಗೊತ್ತಿದ್ರೆ ಮಾತಾಡಿ ಸರ್, ದಯವಿಟ್ಟು ನಿಮ್ಗೆ ಗೊತ್ತಿದ್ರೆ ಮಾತಾಡಿ.
ಡೈಲಿ ರೋಡ್ ಸರ್ ಅವ್ರು ಸರ್, ಸಮಸ್ಯೆ ನೋಡಿ, ಒಪ್ಕೊಳ್ಳಿ ಅದನ್ನ.
ನಾನು ಅಡ್ವೊಕೇಟ್ ಇದ್ದೀನಿ ಆಯ್ತಾ? ಇಲ್ಲ, ನೀವು ಏನೋ ನೀವು ಇದು ಮಾಡ್ಬಿಡ್ತೀರಲ್ಲ ಅದನ್ನ, ಏನೋ ಕೈ ಇಡ್ಸೋದಲ್ಲ, ನೀವು ಕೈ ಕೊಟ್ಟೆ ಮಾತಾಡ್ತೀನಿ ನಾನು.
ಕೈ ಕೆಳಗಡೆ
ನೀವು ನಮ್ಮ ಕೇಸ್ ಹಾಕಿದ್ರು ಪರವಾಗಿಲ್ಲ, ನೀವು ಮಾತಾಡೋದು ತಪ್ಪು.
ಮಾಡ್ತಾ ಇದೀವಿ ಇವಾಗ.
ನೀವು ಬಿಟ್ಟಿರೋದೇನಿದ್ರಿ?
ಅಲ್ಲಿ ಈಸಿಗೆ ಬರ್ತಾರೆ.
ನೀವು ಸಾರ್ವಜನಿಕ ಬಿಟ್ಟಿರೋದೇನು ಪರಿಶೀಲನೆ ಹಾಕಿರೋದು ನೀವು, ನಿಮ್ ಜವಾಬ್ದಾರಿಯಿಂದ ನೀವು ಮಾತಾಡ್ತಾ ಇದ್ದೀರಲ್ಲ, ನೀವು ಮಾತಾಡ್ತಾ ಇದ್ದೀರ ಕೈ ಹಿಡಿಸಿ ಅಲ್ಲ.
ಕೈ ಕೆಳಗಿಸಿ ಕೈ ಯಾಕೆ ಹಂಗ್ ಮಾತಾಡ್ತಾರೆ? ಹೇಳ್ಸಿ ಕೇಳಿ.
ನೀವು ದೊಡ್ಡ ಅಧಿಕಾರಿಗಳಂತ ನಿಮ್ಗೇನ್ ಕೈ ಕಾಲು ಬಿದ್ದು ನಮಸ್ಕಾರ ಮಾಡೋದಲ್ಲ.
ಒಂದ್ ನಿಮಿಷ ಹೇಳಿ, ಅಲ್ಲಿ ಈಸಿಗೂ ಎಂಟ್ರೀಸ್ ಬರುತ್ತೆ.
ಹಾ
ಅದು ಒಂದ್ ನಂಬರ್ 83 ಅಂತ ಹಾಕಿರ್ತಾರೆ, ಹಳೆ ನಂಬರ್. ಸಬ್ ನಂಬರ್ ಎಲ್ಲ ಅವ್ರು ಹೇಳ್ಬೇಕು, ಬರ್ತಾರೆ.
ಮತ್ತೆ ಯಾರಾದ್ರೂ ಅಧಿಕಾರಿಗಳ ಜೊತೆಗಿರ್ಬೇಕಾನೆ?
ಇದ್ದಾರೆ, FD ಎಲ್ಲ ಕೂತಿದಾರಲ್ಲ
ನೀವು ನೋಡಿದ್ರ? ನಾವು ನೋಡ್ಕೊಂಡ್ ಬಂದಿದ್ದೀವಿ, ವಿಡಿಯೋ ಐತೆ.
ಸರ್, ಅಲ್ಲಿ ಯಾರು ಇಲ್ಲ, ವಿಡಿಯೋ ಇದೆ. ಅಲ್ಲಿ ಯಾರು ಇಲ್ಲ, ಅಲ್ಲಿ ಯಾರು ಇಲ್ಲ, ಅಲ್ಲಿ ವಿಡಿಯೋ ಇದೆ, ಇದು
ಅವ್ರೇನೋ ಆ ಕಡೆ ರಾಷ್ಟ್ರ ರೂಮ್ಗಳೆಲ್ಲ ಹೋಗಿರ್ತಾರೆ.
ಏನ್ ರೆಸ್ಟ್ ಸರ್, ನೀವೇ ಹೇಳ್ತಾ ಇದ್ರಲ್ಲ ಸರ್, ನೀವೇ ಸಂಭಾಳಿಸ್ತಾ ಇದ್ರಲ್ಲ.
ಲೈವ್ ನಡೀತಾ ಇದೆ. ನೀವು ನೋಡ್ದಿರಾನೆ ಹೇಳ್ತಾ ಇದೀರಲ್ಲ, ಮತ್ತೆ ನಾವು ನೋಡ್ಕೊಂಡು ಬಂದು ನಿಮ್ಮ ಹತ್ರ ಕಂಪ್ಲೇಂಟ್ ಮಾಡ್ತಾ
ಇವಾಗ ತಾನೇ
ಅಲ್ಲ, ನಾವು ಅಧಿಕಾರಿಗಳ ಜೊತೆ ಮಾತಾಡೋದು ತಪ್ಪು ಹಂಗಾದ್ರೆ ನಿಮ್ಮ ಹತ್ರ.
ಇದೀರಿ.
ನೀವ್ ಹೆಂಗೈತೆ ಹಂಗೆ ಬಿಟ್ಬಿಡ್ಬೇಕು ನಾವು ಅಲ್ಲ?
ಏನ್ ಬಿಟ್ಟು ಎಲ್ಲ ಕರೆಕ್ಟ್ ಆಗಿದೆ ಸುಮ್ಮನೆ.
ಎಲ್ಲಿ ಕರೆಕ್ಟ್ ಆಗಿದೆ ಸರ್?
ಎಲ್ಲ ಕರೆಕ್ಟ್ ಆಗಿಲ್ಲ, ಯಾವ್ದು ಕರೆಕ್ಟ್ ಆಗಿಲ್ಲ.
ಕರೆಕ್ಟ್ ಆಗಿದ್ರೆ ಅಲ್ಲಿ ಬಂದು ಪ್ರಶ್ನೆ ಮಾಡೋಂಥದ್ದು ಏನಿದೆ ಹೇಳಿ?
ಬಂದೆ ಪ್ರಶ್ನೆ ಮಾಡೋ ಅವಶ್ಯಕತೆ ನಮ್ಗೇನೈತೆ?
ಪ್ರಶ್ನೆ ಮಾಡೋಂಥದ್ದು ಏನಿದೆ? ಕರೆಕ್ಟ್ ಆಗಿದ್ರೆ ಅಲ್ಲಿ ಒಬ್ಬರೇ ಇದಾರೆ.
ನಮ್ಗೇನೈತೆ ಹೇಳ್ರಿ.
ನೀವು ಯಾರು ಅಂತಂದ್ರೆ ನಾನು ಪಬ್ಲಿಕ್ ಅಂತಾರೆ. ಫೈಲ್ ಎಲ್ಲ ಅವ್ರ ಮುಂದೆ ಇದೆ, ಅವರೇ ಬರ್ಕೊಂತ ಇದ್ದಾರೆ, ಅವರೇ ನೋಡ್ಕೊಂತ ಇದಾರೆ. ಅಲ್ಲಿ ಯಾರು ಅಧಿಕಾರಿ ಇಲ್ಲ. ಜೊತೆ ಜೊತೆ ಯಾರಾದ್ರೂ ಬಿಡ್ಬೇಕು.
ಕರೆಕ್ಟ್ ಆಗಿ ಮಾಹಿತಿ ಕೊಡಲ್ಲ ಅಲ್ಲಿ
ಬೇರೆ ಡಾಕ್ಯುಮೆಂಟ್ ಹೋಯ್ತಂದ್ರೆ ಯಾರ ಜವಾಬ್ದಾರಿ ಅದು?
ಒಂದ್ ನಿಮಿಷ ಏನಿಲ್ಲ, ಇದಾರಲ್ಲಿ ಎಲ್ಲ ಅವ್ರು ಈಚೆಗೆ ಹೋಗಿರ್ತಾರೆ.
ಸರ್. ಯಾವ ವಿಚಾರ ಹೋಗಿದೆ ಸರ್? ಬನ್ನಿ ಸರ್ ನೀವು.
ಈಚೆ ಹೋದ್ರೆ ಮತ್ತೆ ಅವ್ರು ಪಬ್ಲಿಕ್ ನೀನ್ ಬಿಡ್ತಾರೆ ಒಳಗಡೆ ಅಂತ ಹೇಳ್ತಾರೆ ಅದು.
ಮನೆಯಿಂದ ಫೋನ್ ಮಾಡ್ತಾ ಇದ್ದೀರಿ, ಅದೇನೋ ಕೆಲಸ
ಅವ್ರು ನೋಡ್ಕೊಂಬರ ಮತ್ತೆ
ಬನ್ನಿ ನೋಡ್ರಿ, ಇವರು ಅಲ್ಲ ಎಷ್ಟು ಬೇಜವಾಬ್ದಾರಿಯಿಂದ ಆನ್ಸರ್ ಮಾಡ್ತಾರೆ ನೋಡಿ.
ಮಾಡ್ತಾರಲ್ಲ, ಮಾಡ್ತಾ ಇಲ್ಲ.
ಯಾರೋ ಇದ್ದಾರೆ ಯಾರೋ ಇದ್ದಾರೆ ಅಂತ ನಾವು ನೋಡ್ಕೊಂಡ್ ಬಂದಿದ್ದೀರಿ, ಲೈವ್ ವಿಡಿಯೋ ಇದೆ. ಇವ್ರು ಅದಕ್ಕೂ ರೆಸ್ಪಾನ್ಸ್ ಮಾಡ್ತಾರೆ ಇವರು.
KRS ಡಿಪಾರ್ಟ್ಮೆಂಟ್ ಬಂದಿದ್ದಾರೆ, ಒಂದ್ ನಿಮಿಷ ಮಾತಾಡಿ.
ಶ್ರೀನಾಥ್ ಅವರು ಏನ್ ಉಪನೋಂದಣಿಕಾರಿ ಅಂತೆ. ಹಾ ಬನ್ನಿ ಸರ್, ದಯವಿಟ್ಟು ಬನ್ನಿ, ನೀವು ನೋಡ್ಬೇಕಲ್ಲಿ. ಇವಾಗ ಅವ್ರು ಹೊರಟೋಗಿದ್ರೆ ಸರ್ ಆಯ್ತು, ನಿಮ್ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಬಿಡ್ರಿ.
ಒಂದ್ ನಿಮಿಷ ಇರ್ರಿ, ಅಲ್ಲಿ ಇದ್ದಾರೆ.
ನೀವೇನ್ ದೊಡ್ಡ ಇದು ಅಂತ ನಿಮ್ಗೇನಿಲ್ಲ, ನಿಮ್ಮೇಲೆ ಕಂಪ್ಲೇಂಟ್ ಮಾಡೋದೆ.
ಏನದ್ ಮಾತುಗಳೇನೋ ಅಲ್ಲಿ ಇದ್ದಾರೆ ಅಂತ ಹೇಳ್ತಾರೆ.
ಏನ್ ಮಾತಾಡ್ತೀರಿ ನೀವು? ಅಲ್ಲಿ ಪರಿಶೀಲನೆ ಮಾಡ್ಬೇಕಂತ ನಾವು ಕೇಳ್ತಾ ಇದ್ವಿ ಇಲ್ಲೇ.
ಪಬ್ಲಿಕ್ ಆಫೀಸ್ ಪಬ್ಲಿಕ್ ಬರ್ತಾರೆ.
ಪಬ್ಲಿಕ್ ಯಾರು ಪರ್ಮಿಷನ್, ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ರೆಕಾರ್ಡ್ಸ್ ಬರ್ಕೊಂಡು ಹೋಗ್ಬೋದು. ಅದಕ್ಕೇನ್ ಪ್ರೊಸೀಜರ್ ಇಲ್ಲ, ಅದಕ್ಕೇನ್ ಪ್ರೊಸೀಜರ್ ಇಲ್ಲ.
ಬರ್ಕೊಳ್ಳೋದಕ್ಕೆ ನಾವೇ ಸುಮ್ಮನೆ ಕೂತಿರ್ತೀರ?
ಇವಾಗ ಬರ್ಕೊಂತ ಇದ್ರೆ ನಾವು ಕಣ್ಣಲ್ಲಿ ನೋಡಿದಿರಲ್ಲ.
ಯಾರು
ಬನ್ನಿ ನೋಡ್ ಬನ್ನಿ. ಎಲ್ಲ ನಿಮ್ ನೋಡಿ ಗೆದ್ದು ಮಾಡಕ್ಕೆ ಆಗಲ್ಲ.
FD ಅಂತ ಸರಿ ಅಲ್ಲಿ ಕೂತಿದಾರಲ್ಲ FD ಎಲ್ಲೋದ್ರು
ಯಾರು FD ಬಂದಿಲ್ಲ ಸರ್ ಅಲ್ಲಿ, FD ಇಲ್ಲ, ಯಾರಿಲ್ಲ, ID card ಹಾಕಿಲ್ಲ.
FD ಬಂದಿದ್ದಾರೆ.
ಇವರೇ FD ಅಂತ ನಮ್ಗೆ ಗೊತ್ತಾಗುತ್ತೆ? ID card ಹಾಕಿಲ್ಲ ನೋಡಿ ನೋಡಿ.
ಇದಾರೆ ಹಾಕ್ತಾರೆ ಒಂದ್ ನಿಮಿಷ ID card ಅಂತ ಹಾಕೊಂಡ್ರಿ, ಹಾಕ್ತಾರೆ.
ಹಾ ಹಾಕ್ತಾರಲ್ಲ, ಸಮಾಧಾನ ಅಲ್ಲ ಸರ್.
ಸಮಾಧಾನ ಬಿಡ್ರಿ.
ಆಯ್ತು ಬಿಡಿ ಸರ್, ಆಯ್ತು. ನೀವು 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 ಬೇಜವಾಬ್ದಾರಿಯಿಂದ ಉತ್ತರ ಕೊಡ್ತಾರೆ, ನಿಮ್ಮೆಲ್ಲ ಕಂಪ್ಲೇಂಟ್ ಮಾಡ್ತೀನಿ, ಮಾಡ್ತಾರೆ ಮುಂದೆ.
ಪ್ರಸಾದ್ ಏನ್ ಬೇಜವಾಬ್ದಾರಿ? ಎಲ್ಲಿ ನಿಂತ್ಕೊಂಡು ಕೈ ಕಟ್ಕೊಂಡು ಕೊಡ್ಬೇಕಾ?
ಬಿಡಿ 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 ಸರ್.
ಅಲ್ಲಿ ಹೋಗ್ರಿ ಅವ್ರ ಜೊತೆ ಹೋಗಿ. ಎಲ್ಲೋಗಿದ್ರು ನೀವು ಸಿಕ್ಬಿಟ್ಟು?
ಇಲ್ಲಿ ಲೆಟರ್ ಕೊಡ್ಬೇಕಾಗಿತ್ತಲ್ಲ ಸರ್,
ಇಲ್ಲಿ ಬಂದಿರ್ತಾರ
ಇವ್ರದಲ್ಲ ಸರ್, ಅಲ್ಲಿ ಒಳಗಡೆ ಬರೀತಾ ಇದ್ರು, ಇವ್ರಿಗೂ ಗೊತ್ತಿಲ್ಲ ಹೊರಗಡೆ ಯಾರು ಬರೀತಾ ಇದ್ದಲ್ಲಿ.
ಅಲ್ಲಿ ಸೆಲ್ಫ್ ಸರ್ಚ್ ಮಾಡ್ಕೊಂತ ಇದ್ರಲ್ಲ
ಸೆಲ್ಫ್ ಸರ್ಚ್ಗೆ ನೀವು ಜೊತೆಗಿರ್ಬೇಕು ತಾನೆ, ನೀವು ಯಾರಾದ್ರು ಪ್ರೊಸೀಜರ್ ಫಾಲೋ ಮಾಡ್ಬೇಕು ತಾನೆ, ಪ್ರೊಸೀಜರ್ ಫಾಲೋ ಮಾಡ್ಬೇಕು ತಾನೆ, ಜೊತೆಗಿರ್ಬೇಕು ತಾನೆ, ID card ಹಾಕಿರ್ಬೇಕು ತಾನೆ.
ಅವ್ರು ಕೇಸ್ ವರ್ಕರ್ ಆ ಕಡೆ ಇದಾರಲ್ಲ, ಕೇಸ್ ವರ್ಕರ್ ಆ ಕಡೆ ಇದಾರಲ್ಲ. ಹ್ಞೂ ಸರ್, ಕರೆಕ್ಟ್ ಸರ್, ನೀವು ಹೇಳ್ತಾ ಹೌದು ಹೌದು,
ಯಾರು ID card ಹಾಕಿಲ್ಲ ಅಲ್ಲಿ? ನಾವು ಸಾರ್ವಜನಿಕರಂತ, ಸಾರ್ವಜನಿಕರು ಇಲ್ಲ ಅಧಿಕಾರಿಗಳಂತ ನಮ್ಗೆ ಗೊತ್ತಾಗುತ್ತೆ
ಹೇಳ್ತೀನಿ
ಆಯ್ತು, ಹಾಕ್ತಾರೆ ಇವಾಗ ಹಾಕ್ತಾರೆ ಅಂತ ಹೇಳ್ತಾ ಇಲ್ವಾ?
ಸರ್. ನೀವು ನಿಜ ನೀವು ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದ್ದೀರಾ.
ಏನ್ ಬೇಜಾರು? ಎಲ್ಲಿ ನಿಂತ್ಕೊಂಡು ಕೈ ಕಟ್ಕೊಂಡು ಕೊಡ್ಬೇಕಾ? ಏನ್ ಮಾಡ್ಲಿ ಹೇಳ?
ನಾವಲ್ಲ, ನಾವು ನೀವು ಕೊಡಿ ಅಂತ ನಾವು ಕೇಳಿಲ್ಲಪ್ಪ.
ಮತ್ತೆ ಹೇಳ್ತಾ ಇದೀನಲ್ಲ.
ನೀವು ಅಧಿಕಾರಿಗಳು, ನೀವು ನಿಮ್ಗೆ ಕಾಲಕ್ಕೆ ಹೋಗ್ಬೇಕು.
ಅಯ್ಯೋ ರೇ, ಅಲ್ಲಿ ಸೆಲ್ಫ್ ಸರ್ಚ್ ಎಲ್ಲ ಲಿಸ್ಟ್
ನಾವೇನಾದ್ರು ಮಾಡ್ಬೇಕಂದ್ರೂ
ಅದೇನೋ ನೋಡ್ರಿ.
ಮಾಡ್ಕೊಡ್ರಿ ಇಲ್ಲಿ.
ಬೇಜವಾಬ್ದಾರಿ ಅಂದ್ರೆ ಏನ್ ಮಾಡ್ಲಿ ಹೇಳ್ರಿ? ಕೇಳಿದ್ರೆ ಆನ್ಸರ್ ಮಾಡಿ.
ನೀವು ಬರಕ್ ಬೇಕಾದ್ರೆ ನೀವು ಸೀಟ್ ಬಿಟ್ಟು ಬರಕ್ ರೆಡಿ ಇಲ್ಲಲ್ಲ.
ನೀವು ಕರ್ದಾಗ ಬರಕ್ಕಾಗಲ್ಲ, ನಮ್ಗೆ ಕೆಲಸ ಇದೆ.
ಹೇಳ್ರಿ, ಹಿಂಗ್ ಹೇಳ್ರಿ. ನೀವು ಕರೆದಾಗ ಒಳಗಡೆ ಏನ್ ನಡೀತದೆ ಬರಕ್ಕಾಗಲ್ಲ.
ನೀವು ಕರ್ದಾಗ ನಾವ್ ಎಲ್ಲಿ ಬರಕ್ಕಾಗಲ್ಲ ಸಿಟಿ. ಅಲ್ಲಿ ಮ್ಯಾನೇಜರ್ ಇದಾರೆ, ಅವ್ರು ನೋಡ್ಕೋತಾರೆ.
ಯಾರು ಮ್ಯಾನೇಜರ್?
ಅಲ್ಲಿದ್ದಾರೆ ಪ್ರಸಾದ್.
ನೀವು ದೊಡ್ಡ ಅಧಿಕಾರಿಗಳು, ನೀವು ಬರ್ಬೇಕು ಅಂತ ನಾವು ಹೇಳ್ತಾ ಇದ್ರೆ ನೀವು ಬರ್ತಾ ಇಲ್ಲ.
ನೀವು ನಂದು ಕಚೇರಿ ನಾನು ನೋಡ್ಕೋತೀನಿ. ಕಂಪ್ಲೇಂಟ್ ಇದ್ದೀರಾ ಇದೆ, ಅಲ್ಲಿ ಮ್ಯಾನೇಜರ್ ಇದ್ದಾರೆ, ಅವ್ರು ನೋಡ್ಕೋತಾರೆ. ಸುಮ್ಮನೆ ಸಮಾಧಾನವಾಗಿರಿ. ಯಾಕೆ ಇವಾಗ
ಒಳಗಡೆ ಎಲ್ಲ ಏನ್ ಬೇಕಾದ್ರೂ ಆಗ್ಬೋದು ದೇವನಹಳ್ಳಿಯಲ್ಲಿ. ಒಳಗಡೆ ರೆಕಾರ್ಡ್ ರೂಮ್ ಅಲ್ಲಿ, EC room ಅಲ್ಲಿ ಯಾವ ಬೇಕಾದ್ರೆ ಏನ್ ಬೇಕಾದ್ರೂ ಬರ್ಕೊಂಡು ಹೋಗ್ಬೋದು.
ಒಂದ್ ನಿಮಿಷ ಹೇಳಿ,
ನಾವು ಕಂಪ್ಲೇಂಟ್ ಮಾಡಿದ್ರು ಕೂಡ, ಮೌಖಿಕವಾಗಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಮಾಡಕ್ ರೆಡಿ ಇಲ್ಲ.
ಯಾವ ಯಾವ್ದಾದ್ರು ಕಂಪ್ಲೇಂಟ್ ಇದೆಯಾ? ಸುಮ್ಮನೆ ಯಾಕೆಲ್ಲ ಈ ತರ ಮಾಡ್ಬೇಕು?
ಅಲ್ಲ, ಮೌಖಿಕವಾಗೇ ಕೊಡ್ತಾ ಇದೀವಿ ನಾವು.
ಅಲ್ಲ ಸರ್, ಅವ್ರು ಕೇಳಿದ್ರೆ ಇಲ್ಲ ಸರ್, ಡೈಲಿ
ಇದಾರೆ ಅಂತ ಹೇಳ್ತಾ ಇದ್ದೀರಿ, ಮತ್ತೆ ಇದಾರೆಲ್ಲ ಹೇಳ್ತಾ ಇದ್ದೀರಾ.
ಸರ್ ಡೈಲಿ ಇರೋ ಸರ್, ಅಲ್ಲ ಸರ್, ಡೈಲಿ ಇರುವಂತವ್ರು ನಾವು ಪಬ್ಲಿಕ್ ನಮ್ ಬರ್ಕೊಂಡು ಹೋಗ್ಬೇಕು ಅಲ್ಲ, ಎದ್ದು
ಏನೋ ಮಿಸ್ಟೇಕ್ ಆಗಿದ್ರೆ ಮಾಡಿ. ಹಾ, ಎದ್ದು ಬನ್ನಿ ಎದ್ದು ಬನ್ನಿ ಅಂದ್ರೆ ಏನ್ ಅರ್ಥ ಅದು?
ನೋಡ್ ಬನ್ನಿ ಅಂತ ಹೇಳಿದ್ವಿ
ನಾವು ಅಲ್ಲ ಸರ್,
ನೀವ್ ಹಂಗ್ ಹೇಳ್ಬಾರ್ದು.
ನಿಮ್ಗೆ.
ನಾನು ಕೇಳಿದ್ರೆ ನಾನಿಲ್ಲ ಅಧಿಕಾರಿ.
ಅಲ್ಲ, FA sir ಇದಾರಲ್ಲ ಸರ್ ಅಲ್ಲಿ.
ನೀವ್ ಎದ್ದು ಬನ್ನಿ ಸಿಟಿಗೆ ಎದ್ದೊಳ್ಳಿ ಅಂದ್ರೆ
ನೀವು ID card ಹಾಕದೇ ಇಲ್ಲ. ನೀವು ಅಧಿಕಾರಿ, ನೀವು ID card ತೋರಿಸಿ. ID card ಹಾಕಲ್ಲ ನೀವು.
ಆ ರೀತಿ ಎಲ್ಲ ಇಟ್ಕೊಂಡಿರ್ತಾರೆ ಮನುಷ್ಯ.
ನೀವು ID card ಹಾಕಿ ನಾವು ಮಾತಾಡಕ್ ನಿಮ್ಗೆ ಇದಿಲ್ಲ. ಅವ್ರ ಹತ್ರ ಒಂದು ಬೋರ್ಡ್ ಐತೆ.
ಆಯ್ತು, ಪಬ್ಲಿಕ್ ತರನೇ ಮಾತಾಡ್ತಾ ಇದ್ದೀವಿ.
ಪಬ್ಲಿಕ್ ನೀವು ಪಬ್ಲಿಕ್ ಮಾತಾಡೋದು ನನ್ನ ಹತ್ರ ಪಬ್ಲಿಕ್.
ಈಗ ಐಡಿ ಕಾರ್ಡ್ ಹಾಕೋಬಿಡಿ, ನೀವು ಐಡಿ ಕಾರ್ಡ್ ಹಾಕೊಬೇಕು ಬ್ರದರ್. ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳಿ.
ನಾನೆಲ್ಲ ನಾನೇ ID card ಹಾಕೊಂಡೆ.
ನಾನು ಪಬ್ಲಿಕ್, ನಾನು.